ಗೋವಾದ ಪಣಜಿಯಿಂದ ಬೆಂಗಳೂರಿಗೆ ಹೋಗುತ್ತಿದ್ದ ಕೆಎಸ್ಆರ್ಟಿಸಿ ಐರಾವತ ಬಸ್ ಚಿತ್ರದುರ್ಗದ ಸಮೀಪದ ವಿಜಾಪುರ ಗೊಲ್ರಟ್ಟಿ ಬಳಿ ಮಂಗಳವಾರ ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಲಾರಿಗೆ ಅಪಘಾತವಾಗಿದೆ. ಅಪಘಾತದ ರಭಸಕ್ಕೆ ಲಾರಿ ಪಲ್ಟಿಯಾಗಿದೆ. ಆದರೆ ಬಸ್ ಚಾಲಕನ ಚಾಣಾಕ್ಷತೆಯ ಕಾರಣಕ್ಕೆ ಹೆದ್ದಾರಿ ನಡುವಿನ ದೊಡ್ಡ ಡಿವೈಡರ್ಗೆ ಹಾರಿ ಪಕ್ಕದ ರಸ್ತೆ ಸರ್ವಿಸ್ ರಸ್ತೆಯ ಗುಂಡಿ ದಾಟಿ ರಸ್ತೆ ಬದಿಯಲ್ಲಿದ್ದ ಜಮೀನಿಗೆ ನುಗ್ಗಿದ ಬಸ್ ಸುರಕ್ಷಿತವಾಗಿ ನಿಂತಿದೆ. ಬಸ್ನಲ್ಲಿ ನಲವತ್ತೊಂಬತ್ತು ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದರು. ಒಬ್ಬ ಪ್ರಯಾಣಿಕನಿಗೆ ಮಾತ್ರ ಕಾಲಿಗೆ ಸಣ್ಣಪುಟ್ಟ ಗಾಯಗಳಾಗಿದೆ. ಬಸ್ ಚಾಲಕ ಪಿಎಂ ಎಬ್ಸೂರ್ ಅವರ ಕೈಗೆ ಗಾಯವಾಗಿದೆ. ಉಳಿದಂತೆ ಯಾವುದೇ ಅನಾಹುತಗಳು ಆಗಿಲ್ಲ. ಬಸ್ನಲ್ಲಿದ್ದ ಪ್ರಯಾಣಿಕರು ಚಾಲಕನ ಪಿಎಂ ಎಬ್ಸೂರ್ ಅವರ ಸಮಯ ಪ್ರಜ್ಞೆ ಹಾಗೂ ಎಲ್ಲ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಇಳಿಸಿದ ಘಟನೆಯಿಂದ ನಿಟ್ಟುಸಿರು ಬಿಟ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.